ಮೂಡಣದ ಅಂಚಲ್ಲಿ ಹೊಂಬಣ್ಣ ರವಿಕಿರಣ ಮೂಡುತ್ತಿರೆ ಈ ಜಗಕ್ಕೆ ಸುಪ್ರಭಾತ. ಓಡೋಡಿ ಬರುತಿಹನು ಚೈತನ್ಯ ತರುತಿಹನು ನಾಡಿಗೆ ಬೆಳಕೀವ ಒಡೆಯನೀತ. ತಂಗಾಳಿ ಬೀಸಿರಲು ನೇಸರನು ಬಾನನ್ನು ಸಿಂಗರಿಸಿ ಹೆಚ್ಚಿಸಿಹ ಸೌಂದರ್ಯವ. ಹೊಂಗಿರಣ ಬೀರುತ್ತ ಸಾಗರದಿ ಬರೆದಿಹನು ಕಂಗಳನ್ನು ಸೆಳೆವಂತ ಚಿತ್ತಾರವ. ಹಸಿರೆಲೆಯ ನಡುವಲ್ಲಿ ಮುದ್ದಾದ ಇಬ್ಬನಿಯು ತುಸುನಾಚಿ ಹೊಳೆಯುತ್ತಿದೆ ಮುತ್ತಿನಂತೆ. ನಸುನಗುತ ನಿಂತಿರುವ ಹನಿ ಹನಿಯ ಮಾಲೆಗಳು ಬಿಸಿಲೊಡನೆ ಶೋಭಿಪುದು ರತ್ನದಂತೆ. ಕಿರಣಗಳ ಹೊರಸೂಸಿ ಜಗವನ್ನು ಬೆಳಗುತ್ತಿರೆ ಅರಳುತ್ತಿದೆ ಮಲ್ಲಿಗೆಯು ಗಮವ ಬೀರಿ. ಧರೆಗಿಳಿಸಿ ಬಣ್ಣಗಳ ಬಗೆ ಬಗೆಯ ಪುಷ್ಪಗಳು ಬಿರಿಯುತ್ತ ನಿಂತಿಹವು ಶುಭವ ಕೋರಿ. ಆಗಸದಿ ತೇಲುತಿಹ ಬೆಳ್ಳಕ್ಕಿ ಗುಂಪೊಂದು ಸಾಗುತ್ತ ಚಿತ್ರಗಳ ಬರೆಯುತ್ತಿದೆ. ಸ್ವಾಗತವ ಕೋರುತ್ತ ಹುರುಪಲ್ಲಿ ಹೊಸ ದಿನದ ಆಗಮನ ಹೊಸತನಕ್ಕೆ ತೆರೆಯುತ್ತಿದೆ. ಧನ್ಯವಾದಗಳು.
ಭಾವಗೀತೆ ಸೌಹಾರ್ದದ ಭೇಟಿ ಶೀರ್ಷಿಕೆ, ರಚನೆ ಪಾರ್ವತಿ ಶಾಸ್ತ್ರಿ. ಬಂಧುಗಳಿರಲಿ ಮಿತ್ರರೇ ಆಗಲಿ, ಬಂಧುಗಳಿರಲಿ ಮಿತ್ರರೇ ಆಗಲಿ, ಬಂಧುರ ಭಾವದ ಸಂಬಂಧ. ಬಂಧುಗಳಿರಲಿ ಮಿತ್ರರೇ ಆಗಲಿ, ಬಂಧುರ ಭಾವದ ಸಂಬಂಧ. ಬಂದೊದಗಲು ಸೌಹಾರ್ದದ ಭೇಟಿಗೆ, ಬಂದೊದಗಲು ಸೌಹಾರ್ದದ ಭೇಟಿಗೆ, ಸಂದರ್ಭಗಳೇ ಬಲು ಚೆಂದ, ಸಂದರ್ಭಗಳೇ ಬಲು ಚೆಂದ. ಬಂಧುಗಳಿರಲಿ ಮಿತ್ರರೇ ಆಗಲಿ, ಬಂಧುರ ಭಾವದ ಸಂಬಂಧ. ಆಯಾಸವ ನೀಗುವ ಸಂತೃಪ್ತಿಗೆ ಪಾಯಸದೂಟವು ಬೇಕಿಲ್ಲ. ಮಾಯಾಜಾಲವು ಜೇನಿನ ನುಡಿಗಳೇ, ಮಾಯಾಜಾಲವು ಜೇನಿನ ನುಡಿಗಳೇ, ಹಾಯೆನಿಸುತ್ತಿರೆ ಸಾಕಲ್ಲ, ಹಾಯೆನಿಸುತ್ತಿರೆ ಸಾಕಲ್ಲ. ಬಂಧುಗಳಿರಲಿ ಮಿತ್ರರೇ ಆಗಲಿ, ಬಂಧುರ ಭಾವದ ಸಂಬಂಧ. ಕಂಡು ಪರಸ್ಪರ ಮಾತುಗಳಾಡಲು ಕಂಡರಿಯದ ಮಮತೆಯ ಹೊನಲು, ಖಂಡುಗದ ನಿಷ್ಕಲ್ಮಶವಿರೆ, ಖಂಡುಗದರ್ತಿಯು ನಿಷ್ಕಲ್ಮಶವಿರೆ, ದುಂಡಗೆ ಮೊಗದಲ್ಲಿ ನಗೆ ಮುಗುಳು, ದುಂಡಗೆ ಮೊಗದಲ್ಲಿ ನಗೆ ಮುಗುಳು. ಬಂಧುಗಳಿರಲಿ ಮಿತ್ರರೇ ಆಗಲಿ, ಬಂಧುರ ಭಾವದ ಸಂಬಂಧ. ಬಂದೊದಗಲು ಸೌಹಾರ್ದದ ಭೇಟಿಗೆ, ಬಂದೊದಗಲು ಸೌಹಾರ್ದದ ಭೇಟಿಗೆ, ಸಂದರ್ಭಗಳೇ ಬಲು ಚೆಂದ, ಸಂದರ್ಭಗಳೇ ಬಲು ಚೆಂದ. ಬಂಧುಗಳಿರಲಿ ಮಿತ್ರರೇ ಆಗಲಿ, ಬಂಧುರ ಭಾವದ ಸಂಬಂಧ, ಬಂಧುರ ಭಾವದ ಸಂಬಂಧ.